ಇಳಕಲ್ ನಗರದ ಶ್ರೀ ಸಾಲೇಶ್ವರ ದೇವಸ್ಥಾನದ ಕಾರ್ತಿಕ ಮಂಗಲೋತ್ಸವ ಹಾಗೂ ಅಡ್ಡಪಲ್ಲಕ್ಕಿ ಮಹೋತ್ಸವದ ಅಂಗವಾಗಿ ಶಿವಸಮಸಾಲಿ ಹಾಗೂ ಪಟ್ಟಸಾಲಿ ಸಮಾಜದ ವತಿಯಿಂದ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸನ್ಮಾನ ಸಮಾರಂಭ ನಗರದ ಶ್ರೀ ಸಾಲೇಶ್ವರ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ವೇದಿಕೆ ಮೇಲಿದ್ದ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಂಗಣ್ಣ ಗದ್ದಿಯವರಿಗೆ ಸಮಾಜದ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸಮಾಜದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಈ ಕಾರ್ಯಕ್ರಮದ ಕುರಿತು ಸಮಾಜದ ಹಿರಿಯರಾದ ಸಂಗನಬಸಪ್ಪ ಕಸ್ತೂರಿ ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಂಗಣ್ಣ ಗದ್ದಿಯವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷರಾದ ಸೋಮಣ್ಣ ಪುರದ್, ಚೇರ್ಮನ್ರಾದ ಈರಪ್ಪ ರುಮಾಲ್, ಓಣಿಯ ಹಿರಿಯರು, ನಗರಸಭೆ ಮಾಜಿ ಸದಸ್ಯರಾದ ಅಬ್ದುಲ್ ಕರೀಂ ಸಾಬ್ ಗದ್ವಾಲ್, ಟಿಪ್ಪು ಭಂಡಾರಿ, ಸುರೇಶ್ ಬಂಡರ್ಗಲ್, ಸಂಗನಬಸಪ್ಪ ಕಸ್ತೂರಿ, ಸಂಗಪ್ಪ ಹುನುಕುಂಟಿ, ಅಮರೇಶ್ ಲಾಟಿ ಸೇರಿದಂತೆ ಸಮಾಜದ ಎಲ್ಲ ಗುರು ಹಿರಿಯರು, ತಾಯಂದಿರು, ಯುವಕರು ಉಪಸ್ಥಿತರಿದ್ದರು.
ಏನ್ ಮಾಡಿದ್ವಿ, ಯಾವಾಗ ಏನ್ ಮಾಡಿದ್ವಿ ಸಹಿತ ಬರ್ದಿಟ್ಟು ಅದೊಂದು ದೊಡ್ಡ ಹೊಟ್ಟಿನಾಗಿರ್ತದೆ. ಅವರಲ್ಲಿ ಎಷ್ಟೊಂದು ತಿಳುವಳಿಕೆ ಇತ್ತು ಅನ್ನೋದು ಅದು ತೋರಿಸಿಕೊಡುವಂಥದ್ದು. ಹಾಗೆ ಇನ್ನೊಂದು ಒಂದು ಎಲ್ಲ ಹೇಳಿದಲ್ಲ, ಎನ್ನ ವಾಮಕ್ಷೇಮ ನಿಮ್ಮದಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ, ಎನ್ನ ಮಾನ ಅಪಮಾನ ನಿಮ್ಮದಯ, ಬೆಳಿಗ್ಗೆ ಕಾಯಿ ನಿಮಿತ್ತ ಕೂಡಲ ಸಂಗಮ ದೇವ. ಹಾಗೆ ಏನಿದ್ರು ಸಾಲೇಶ್ವರನಾಗ ಹಾಕ್ತೀವಿ ನಾವಲ್ಲ, ಅವ ಏನ್ ದಾರಿ ತೋರಿಸ್ತಾ ಅದ್ರ ಮೇಲೆ ಹೋಗ್ತೀವಿ. ನಮ್ದೊಂದು ಸಂಪ್ರದಾಯ ಏನಂದ್ರೆ, ಬರೀ ಹೊಟ್ಟೆ ತುಂಬಿಸೋದು ಬೇಡ, ಒಂದ್ ಸ್ವಲ್ಪ ನೆತ್ತಿನೂ ತುಂಬಬೇಕಲ್ಲ. ಅಂದ್ರೆ ಒಂದ್ ಸ್ವಲ್ಪ ಕಾರ್ತಿಕ ಅಂದ್ರೆ ಉದ್ದೇಶ ಅದೇ ಏನಂದ್ರೆ ಜ್ಞಾನ, ಅಜ್ಞಾನವನ್ನು ಹೊಡೆದೋಡಿಸಿ ಜ್ಞಾನವನ್ನು ಕೊಡ್ತಕ್ಕಂಥದ್ದು ಒಂದು ಸೂಚಕವಾಗಿ ಪ್ರತಿ ತಿಂಗಳ ಒಂದು ಈ ಕಾರ್ತಿಕ ಮಾಸಾದ್ಯಂತ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಬಂದಿರ್ತಾರೆ. ದೀಪ ಹಚ್ಚೋದು ಎದಕ್ಕೆ? ನಮ್ಮಲ್ಲಿ ಇರ್ತಕ್ಕಂಥ ಜ್ಞಾನ ಹೋಗ್ಲಿ, ನಮ್ಮಲ್ಲಿ ಕೆಟ್ಟದ್ದು ಹೋಗ್ಲಿ, ಒಳ್ಳೇದು ಬರ್ಲಿ, ಸುಜ್ಞಾನ ಬರ್ಲಿ, ಸಹಬಾಳ್ವೆ ಬರ್ಲಿ, ಸಹಕಾರ ಇರ್ಲಿ, ಇವೆಲ್ಲರ ದ್ಯೋತಕವಾಗಿ ನಾವು ಈ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಆಯೋಜನೆ ಮಾಡ್ತೀವಿ.
ಮೇಲ್ನೋಟಕ್ಕೆ ದೀಪ ಹಚ್ಚೋದು ಅಂತಂದ್ರೆ ಇದರ ಅರ್ಥ ಏನು ಅಂದ್ರೆ, ಅದು ದೀಪ ಹಚ್ಚೋದು ಬೆಳಕು, ದೀಪ ಅಂದ್ರೆ ಬೆಳಕು. ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ. ಎಲ್ಲಿ ಜ್ಞಾನ ಇರ್ತೈತಿ ಅಲ್ಲಿ ಅಜ್ಞಾನ ಇರಂಗಿಲ್ಲ. ಎಲ್ಲಿ ಜ್ಞಾನ ಅಂದ್ರೆ, ಜ್ಞಾನ ಅಂದ್ರೆ ಅರಿವು, ತಿಳುವಳಿಕೆ, ಯಾವುದೇ ವಿಷಯದ ಬಗ್ಗೆ ಇರ್ಬೋದು. ಅಲ್ಲಿ ನೀವು ತಿಳುವಳಿಕೆ ಇತ್ತು ಅಂತಂತಂದ್ರೆ ಅಲ್ಲಿ ಅಜ್ಞಾನ ಇರಂಗಿಲ್ಲ, ಅಂಧಕಾರ ಇರಂಗಿಲ್ಲ, ಮೂಢನಂಬಿಕೆ ಇರಂಗಿಲ್ಲ. ಬದುಕು ಬಹಳ ಸ್ವಚ್ಛ ಇರ್ತದೆ. ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ. ಜ್ಯೋತಿ ಅಂದ್ರೆ ದೀಪ, ಶರಣರು ಅದನ್ನೇ ಹೇಳಿರೋದು.
ಯಾವ್ದು ಒಂದು ಈಗ ನೋಡ್ರಿ, ಈ ಜಾಗದಾಗ ನೀವು ಕುಂತೀರಿ, ಈಗ ಅವಿ ಇಲ್ಲಿ ಕುಂತಾಳ, ಈ ಜಾಗದಾಗ ಮತ್ತೊಬ್ರು ಕುಂದ್ರಲಾಕ್ ಬರಂಗಿಲ್ಲ. ಇಲ್ಲಿ ಜ್ಞಾನ ಐತೆ ಅಂದ್ರ ಅಜ್ಞಾನಕ್ಕೆ ಜಾಗ ಇಲ್ಲ ಇಲ್ಲಿ. ಈಗ ನಾ ಇಲ್ಲಿ ನಿಂತೀನಿ, ಇಲ್ಲಿ ಒಂದು ಜ್ಞಾನ ಇರ್ತೈತಿ ಅಂದ್ರೆ ಇಲ್ಲಿ ಅಜ್ಞಾನ ಬರಕ್ ಸಾಧ್ಯನೇ ಇಲ್ಲ. ಹೌದಾ? ಇಲ್ಲಿ ಒಂದು ಸಣ್ಣ ಒಂದು ದೀಪ ಹಚ್ಚಿರಿ ನೀವು, ಕತ್ತಲಿ ಬರ್ಲಾಕ್ ಸಾಧ್ಯನೇ ಇಲ್ಲ. ಕಾರಣ ಯಾಕಂದ್ರೆ ಜ್ಯೋತಿ, ಜ್ಯೋತಿಯ ಬಲದಿಂದ ತಮಂದದ ಕೇಡ ನೋಡಯ್ಯ. ಕೂಡಲ ಸಂಗನ ಶರಣರ ಅನುಭವದಿಂದ ಎನ್ನ ಭವದ ಕೇಡು ನೋಡಯ್ಯ ಅಂತ. ಆ ಲೋಹದ ಅದ ಏನಂತಾರ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ. ಪರುಷ ಅಂತಂದ್ರೆ ಅದನ್ನ ಆ ಪರುಷ ತಗೊಂಡು ನೀವು ಯಾವ್ದೋ ಒಂದು ಕಬ್ಬಣಕ್ಕೆ ಮುಟ್ಟಿದ್ರೆ ಅಂದ್ರೆ ಅದು ಬಂಗಾರ ಆಕೈತೆ, ಅದು ಗುಣ.